ದರ್ಶನ್ ಹೊಡೆದಾಗ ಹಂಗಿದೆ ಹಿಂಗೆ. ಅದೇ ತಪ್ಪಾಗಿರೋದು. ದರ್ಶನ್ನು ಹೊಡೆದ ಆಗಿದ್ದಾರೆ, ಹುಡುಗರು ಯಾರು ಹೊಡೆದಿರೋ ಗೊತ್ತಿಲ್ಲ. ನಾವು ಆ ತಗೊಂಡು ಹೊಸ್ದಾಗ ಪ್ರಾಣಿ ಪಕ್ಷಿ ಬೆಳಿಗ್ಗೆ 4 ಗಂಟೆ ತನಕ ನಾಯಿ ತಿಂದು, ನಾಯಿ ಎಳೆದಿದೆ, ಪಕ್ಷಿಗಳಿದೆ, ಇಲಿ ಮರಿ ತಿಂದಿದೆ.
ಬಟ್ಟೆ ಹಾಕ್ದಂಗೆ ಇತ್ತು ಸರ್.
ಅಲ್ಲ, ಬಟ್ಟೆ ಈಗ ಅದೇ ಹೂ ನಮ್ಮ ಕಾಚದಲ್ಲಿದ್ದಾರೆ, ಬಿಚ್ಚಾಕ್ದಾಗ ಇಲಿ ತಿಂದಿದೆ, ನಾಯಿ ಮರಿ, ನಾಯಿ ಎಲ್ಲ ಅದನ್ನು ತೋರಿಸಿದ್ರೆ ದರ್ಶನ್ ಹೊಡೆದ ಅಂತ ತೋರಿಸ್ತಾರೆ. ಯಾವುದು ನಂಬೇಕು ನಾವೀಗ? ನೀವು ಯೋಚನೆ ಮಾಡಬೇಕು. ಈಗ ಒಬ್ಬ ಮನುಷ್ಯ 10 ನಿಮಿಷ ಬಾಡಿ ಬಿಸಾಕೋದ್ರೆ, ಬಾಡಿ ಏನೋ ಬಿದ್ದೋಗ್ಬಿಟ್ರೆ ಇರುವೆ, ಜಿರಳೆ, ಇದ್ಯಾವುದು ಇಲಿ ಮರಿಗಳು ಕಿತ್ಕೊಂಡು ತಿಂದುಬಿಡ್ತದೆ. 18 ಅವರ್ ಬಿದ್ದೈತಲ್ಲ, ಅದಕ್ಕೇನು ಹೇಳ್ತೀರಾ? ಅದ್ಯಾಕೆ ಹಂಗೆ ಹಂಗೆ ಅಂತ ನೀವು ಯಾಕೆ ತಿಳ್ಕೊಳ್ಳಲ್ಲ? ಹೊಡೆದಾಗ ನೀವು ನೋಡಿದ್ದೀರಾ? ಇಲ್ಲ. ಅದಕ್ಕೆ ತಾಳ್ಮೆ, ಅದಕ್ಕೇನು ಮಾಡಬೇಕು ಮಾಡಿಕೊಡು, ಒಳ್ಳೇದು ಮಾಡಬೇಕು ಅಂತ ನನ್ನ ಅನಿಸಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.